ಇದು ಬಂದು ನೆನ್ನೆ ದಿವಸದ ವ್ಲಾಗು. ಇನ್ನು ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಲೆಮನ್ ಟೀ ಕುಡಿದು, ಇನ್ನು ಟಿಫನ್ಗೆ ಅಂದ್ಬಿಟ್ಟು ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಪಲಾವೇನು ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ನಾನು ಮಾಡಿದ್ದು, ಡಿಫ್ರೆಂಟಾಗಿ ಏನಿಲ್ಲ ಅಂದ್ಬಿಟ್ಟು ಅದ್ರ ವೀಡಿಯೋಸ್ ಏನು ಮಾಡ್ಕೊಳ್ಲಿಲ್ಲ. ಇನ್ನು ಅದಕ್ಕೆ ಮೊಸರು ಬಜ್ಜಿ ಕಾಂಬಿನೇಷನಾಗಿ ಮಾಡಿ, ಇನ್ನು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಎದ್ದು ಮಾಡೋಣ. ಇನ್ನು ಫಂಕ್ಷನ್ ಬೇರೆ ಇತ್ತು, ಕಂಪ್ನಿ ಕರೆದಿದ್ರು, ಎಲ್ಲ ಫ್ಯಾಮಿಲಿ ಡೇ ಮಾಡ್ತೀನಿ ಅಂತ ಅಂತಿದ್ರು ಅಂದ್ಬಿಟ್ಟು ಬೇಗ ಹೋಗೋಣ ಅಂದ್ಬಿಟ್ಟು ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು, ಇನ್ನು ಅಮಾವಾಸ್ಯೆ ಅಲ್ವಾ ಅಂದ್ಬಿಟ್ಟು ಇನ್ನು ಪೂಜೆ ಎಲ್ಲ ಮಾಡೋಣ ಅಂತ ಮಾಡಿ, ಇನ್ನು ಹಸ್ಬೆಂಡ್ಗೂ ಪೂಜೆ ಪಾದ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವ್ರಿಗೂ ವಿಭೂತಿ ಗಂಧ ಇಕ್ಕಿ ಅಕ್ಷತೆ ಹಾಕ್ಬಿಟ್ಟು, ಇನ್ನು ಅವ್ರ ಕೈಗೆ ದಾರ ಕಟ್ಟಿ, ನಾನು ಅರಿಶಿನ ಕುಂಕುಮ ಎಲ್ಲ ಇಕ್ಕಿಸ್ಕೊಂಡು ದಾರ ಎಲ್ಲ ಕಟ್ಟಿಸ್ಕೊಂಡು, ಇನ್ನು ಪಾದನ ಪೂಜೆ ತೊಳೆಯೋಣ ಅಂದ್ಬಿಟ್ಟು ತೊಳ್ಕೊತಾ ಇದ್ದೆ. ತೊಳೆದು ಅದಕ್ಕೂ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಕ್ಕಿ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಇನ್ನು ಭೀಮನ ಅಮಾವಾಸ್ಯೆ ಅಂದರೆ ಎಲ್ಲ ಮನೇಲೂ ಮಾಡ್ತಾರೆ ನೋಡ್ತೀನಿ. ನಾನು ಮದುವೆ ಆದಾಗಿಂದ ಒಂದು ವರ್ಷವೂ ಬಿಟ್ಟಿಲ್ಲ, 4 ವರ್ಷದಿಂದನೂ ಮಾಡ್ತಾನೇ ಇದ್ದೀನಿ. ಇನ್ನು ನನ್ನ ಮಗ ಬಂದು ತರಲೆ ಎಲ್ಲ ಮಾಡ್ತಾಯಿದ್ದ. ಇನ್ನು ಇದು ಬಂದು ಪೂಜೆ ಏಂತಕ್ಕೆ ಮಾಡ್ತಾರೆ ಅಂದರೆ ಗಂಡನ ಆಯುಷ್ಯು ಆರೋಗ್ಯ ಎಲ್ಲ ಗಟ್ಟಿ ಇರಲಿ ಅಂತ ಮಾಡ್ಕೊಳ್ಳೋವಂಥ ಪೂಜೆ ಹಿರೀಕ್ರ ಕಾಲದಿಂದನೂ ಬಂದಿದೆ. ಇನ್ನು ನಮ್ಮೂರಲ್ಲಿ ಅಂದರೆ ಭೀಮನ ಹೆಜ್ಜೆ ಇದೆ ಅಂದ್ಬಿಟ್ಟು ಅಲ್ಲೋಗಿ ಪೂಜೆ ಮಾಡ್ಕೊಂಬರೋರು ಮಾಡ್ತಾರೆ. ಬಟ್ ಇಲ್ಲೆಲ್ಲೂ ಇದೆ ಗೊತ್ತಿಲ್ಲ. ಇನ್ನು ಇಲ್ಲಿ ಮನೇಲೇ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಅವರ ಆಶೀರ್ವಾದ ತೊಗೊಂಡು ಇನ್ನು ರೆಡಿ ಆಗಿಬಿಟ್ಟು ಇನ್ನು ಇದು ರೆಸಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು RR residency ಅಂತ ಅಂದ್ಬಿಟ್ಟು ನೆಲಮಂಗ್ಲದ ಹತ್ರ ಇದೆ. ಇನ್ನು ಅಲ್ಲಿಗೋಗಿ welcome drink ಎಲ್ಲ ಕೊಟ್ಟರು, ಆಮೇಲೆ ಲೇಸ್ ಎಲ್ಲ ಕೊಟ್ಟರು. ಇದು ಬಂದು ಲೇಸು ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರಲ್ಲ ಅದೇ ಕಂಪ್ನಿ ಲೇಸ್ ಬಂದು, ಅದರಿಂದ ಅವ್ರದ್ದೇ ಆಗಿರೋದ್ರಿಂದ ಕೊಟ್ಟರು. ಇನ್ನು ಅವನಿಗೂ ಸಹ ಆಟಾಡ್ಸೋಣ ಅಂದರೆ ಅವ್ನು ಯಾರ ತಕ್ಕೂ ಹೋಗ್ತಾನೇ ಇರಲಿಲ್ಲ ಆಟಾಡೋಕ್ಕೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಮೇಲ್ಗಡೆಯಿಂದ ರೋಪಿಂದ ಬರೋದು ಆಗ ಆಡೋಣ ಅಂದ್ಬಿಟ್ಟು ಇನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಮಿಸ್ಸಸ್ಸು ನಾವಿಬ್ಬರು ಸಹ ಅವರು ಯಮುನಾ ಅಕ್ಕ ಅಂದ್ಬಿಟ್ಟು ಅವ್ರ ಜೊತೆ ಸಹ ಆಡಿದೆ. ಫಸ್ಟ್ ಒಂದು ಸಲ ಆಡಿದೆ, ಬಟ್ ವಿಡಿಯೋ ಕ್ಲಿಪ್ಪಿಂಗ್ಸ್ ಚೆನ್ನಾಗಿ ಬಂದಿಲ್ಲ ಅಂದ್ಬಿಟ್ಟು ಇನ್ನೊಂದು ಸಲ ಆಡೋಣ ಅಂದ್ಬಿಟ್ಟು ಆಡೋಕ್ಕೆ ಅಂತ ಹೋದೆ. ಫಸ್ಟ್ ಆಡಿದ್ಮೇಲೆ ಅದು ಆಡಿದ್ಮೇಲೆ ಒಂಥರ ಚೆನ್ನಾಗಿತ್ತು. ಫಸ್ಟ್ ಭಯ ಆಗ್ತಿತ್ತು, ಆಮೇಲೆ ಚೆನ್ನಾಗೈತೆ ಇನ್ನೊಂದು ಸಲ ಆಡ್ಬೋದಲ್ಲ ಅಂದ್ಬಿಟ್ಟು ಹೋಗಿ ಆಡ್ತಿದ್ದೆ. ಫಸ್ಟ್ ಇದನ್ನ ಆದಮೇಲೆ ಇದೆ ಈ ಥರ ಇದ್ರಾಗ ನಡ್ಕೊಂಡು ಹೋಗೋಣ ಅಂತ ಹೋಗ್ದು, ಬಟ್ ಸಿಕ್ಕಾಪಟ್ಟೆ ಭಯ ಆಗ್ತದೆ. ಅದಕ್ಕೆ ಅತ್ತ ಇತ್ತ ಕಾಲಿಟ್ಟರೆ ಸಾಕು ಎಲ್ಲಿ ಫುಲ್ ಶೇಕ್ ಆಗ್ತಾಯಿತ್ತು, ಎಲ್ಲಿ ಬಿದ್ದೋಗ್ತೀನೋ ಅನ್ನೋಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಆದರೂ ಒಂಥರ ಎಂಜಾಯ್ಮೆಂಟ್ ಸಿಗ್ತಾಯಿತ್ತು. ಬಟ್ ರೋಪ್ ಹಿಡ್ಕೊಂಡು ನಡಿಯೋಕೆ ಹೋದರೆ ಆಗಲ್ಲ, ಅದು ಹ್ಯಾಂಡಲ್ ಥರ ಕೊಟ್ಟಿದ್ದಾರೆ, ಅದನ್ನೇ ಹಿಡ್ಕೊಂಡು ನಡಿಬೇಕು. ಈ ರೆಸಾರ್ಟಲ್ಲಿ ಹೇಳಬೇಕು ಅಂದರೆ ಅಷ್ಟೇನು ನನಗೆ ಇಷ್ಟ ಆಗಲಿಲ್ಲ, ಚೆನ್ನಾಗೂ ಇರಲಿಲ್ಲ ಅಷ್ಟಿದಾಗಿ. ಬರೀ ಅಡಿಕೆ ತೋಟ ಇದೆ, ಆಮೇಲೆ ಅಷ್ಟು ಏನು ಗೇಮ್ಸ್ ಇನ್ನೂ ಜಾಸ್ತಿ ಇಲ್ಲ ಅಂತಲೇ ಹೇಳ್ಬೋದು. ಮಕ್ಳಿಗೆ ಜಾಸ್ತಿ ಇಲ್ಲ, ದೊಡ್ಡವ್ರಿಗಾನ ಒಂದು ಸ್ವಲ್ಪ ಇದೆ ಅನ್ಬೋದು. ನಾನು ಆಡಿದ್ದು ಯಾವುದ್ಯಾವ್ದು ಆಡಿದ್ನೋ ಅದನ್ನು ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಬೇರೆ ಎಲ್ಲದ್ರದ್ದು ಸಹ ತೊಗೊಳ್ಲಿಲ್ಲ ನಾನು. ಸುಮ್ಮನೆ ಏಂತಕ್ಕೆ ಅಂದ್ಬಿಟ್ಟು ತೊಗೊಳ್ಲಿಲ್ಲ. ಕೆಲವರು ಇನ್ನೂ ಅಮೌಂಟ್ ಕಟ್ಟಿ ಆಡೋದೆಲ್ಲ ಆಡಿದ್ರು. ಇನ್ನು ಸೈಕ್ಲಿಂಗ್ ಮಾಡೋಣ ಅಂತ ಹೋದೋ, ಬಟ್ ಅದು ನೋಡ್ತಿದ್ರೆ ಸಿಕ್ಕಾಪಟ್ಟೆ ಹೈಟ್ ಇತ್ತು, ಅದಕ್ಕೋಸ್ಕರ ಅದನ್ನು ಸಹ ಆಡೋಕ್ಕೆ ಹೋಗಲಿಲ್ಲ. ಅದು ಅವರ ಯಮುನಾ ಅಕ್ಕ ಅವ್ರು ಆಡ್ತಿದ್ರು, ನಾನು ಆಡಲಿಲ್ಲ. ಇನ್ನು ನಾವು ಇದೆಲ್ಲ ಗೇಮ್ ಅವೆರಡು ಆಡಿದ್ಮೇಲೆ ಇನ್ನು ಹಸ್ಬೆಂಡು ಸಹ ಅವ್ರ ಫ್ರೆಂಡ್ಸ್ ಆಡ್ತೀನಿ ಅಂದರು. ಇನ್ನು ನಾನು ಪಾಪುನ ನೋಡ್ಕೊತಿದ್ದೆ, ಇನ್ನು ಅವರು ಆಡ್ತಾಯಿದ್ರು. ಇನ್ನು ಹಸ್ಬೆಂಡ್ ಆಡಿದ್ಮೇಲೆ ಮತ್ತೆ ನಾನು ಇನ್ನೊಂದು ರೌಂಡ್ ಹೋಗಿ ಆಡ್ತಾಯಿದ್ದೆ ಅದು. ಬಟ್ ವಿಡಿಯೋಸ್ ಚೆನ್ನಾಗಿ ಬಂತು, ಕ್ಲಿಪ್ಪಿಂಗ್ಸ್ ಇದರಲ್ಲಿ. ಆ ಫಸ್ಟ್ ಮಾಡಿದ್ರಾಗ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಂದ್ಬಿಟ್ಟು ಆಡಿದೆ. ಇನ್ನು ಅದಾದಮೇಲೆ ಊಟಕ್ಕೆ ಅಂತ ಹೋದೆ. ಊಟದಲ್ಲಿ ಅಷ್ಟೇನು ಚೆನ್ನಾಗಿರಲಿಲ್ಲ. ನಾನು ನೂಡಲ್ಸು ಮತ್ತು ಮೊಸರನ್ನ, ಐಸ್ ಕ್ರೀಮ್ ಮೂರೇ ತಿಂದಿದ್ದು, ಅಷ್ಟು ಚೆನ್ನಾಗೇನಿರಲಿಲ್ಲ. ಊಟ ಎಲ್ಲ ಆದಮೇಲೆ ಇನ್ನು ಫ್ರೆಂಡ್ಸ್ದು ಫ್ಯಾಮಿಲಿ ಎಲ್ಲ ಬಂದು ಹೊರಗಡೆ ಅಲ್ಲಿ ಗಾರ್ಡನ್ ಥರ ಇತ್ತು, ಅಲ್ಲಿ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡೆಲ್ಲ ಇದು ಮಾಡಿದೆ. ಇನ್ನು ಮಾತಾಡ್ಕೊಂಡೆಲ್ಲ ಕೂತಿದ್ದು. ಇಲ್ಲಿ ರೇನ್ ಡ್ಯಾನ್ಸ್ ನಡೀತಿತ್ತು ಅಂತ ರೇನ್ ಡ್ಯಾನ್ಸ್ ಎಲ್ಲ ನೋಡ್ಕೊಂಡು ಕೂತಿದ್ದು. ಸ್ವಿಮ್ಮಿಂಗ್ ಪೂಲಲ್ಲಿ ಪಾಪುನ ಬಿಡೋಣ ಅಂದ್ಕೊಂಡು ಅದು ಫ್ಲೋರಿನ್ ಸ್ಮೆಲ್ಲೆಲ್ಲ ಜಾಸ್ತಿ ಬಂದಿತ್ತು, ಜಾಸ್ತಿ ಜನ ಇದ್ದಾರೆ ಅಂದ್ಬಿಟ್ಟು ಫ್ಲೋರಿನ್ ಹಾಕ್ಬಿಟ್ಟಿದ್ರು. ಇದಕ್ಕೆ ಬೇಡಪ್ಪ ಅಂದ್ಬಿಟ್ಟು ಆಡಿಸ್ಲಿಲ್ಲ. ಇನ್ನು ಅವನಿಗೂ ಲಾಸ್ಟಿಗೆ ಇನ್ನೊಂದು ಸಲ ಜಾರಬಂಡಿ ಆಡಿಸಿ ಅದು ತಿರುಗ್ಸೋದು ರೌಂಡದು ಆಡಿಸ್ಕೊಂಡು ಇನ್ನು ಮನೆಗೆ ಕರ್ಕೊಂಬಂದು. Thank you for watching.